ನಮಸ್ತೆ, tv24 news ವಾಹಿನಿಗೆ ಸ್ವಾಗತ. Belagavi ಜಿಲ್ಲೆಯ ಕಿತ್ತೂರು ವಿಧಾನಸಭಾ ಕ್ಷೇತ್ರದ ಶಾಸಕರು ಆದ ಶ್ರೀ ಬಾಬಾ ಸಾಹೇಬ್ ಪಾಟೀಲರು ಕಿತ್ತೂರು ತಾಲೂಕಿಗೆ ಮಂಜೂರಾದ ಭೂ ಸುರಕ್ಷಾ ಈ ದಾಖಲೆಗಳ ಕಚೇರಿ ಉದ್ಘಾಟಿಸಿ ನಂತರ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜು ನಡೆಸಿದ ಸಂವಾದದಲ್ಲಿ ಮಾತನಾಡಿ, ಭೂ ಸುರಕ್ಷಾ ದಾಖಲೆಗಳ ಕಚೇರಿ ಉದ್ಘಾಟನೆ, ಡಿಸಿಸಿ ಬ್ಯಾಂಕ್ ಚುನಾವಣೆ ಸ್ಪರ್ಧೆ, ಮಲಪ್ರಭಾ ಸಕ್ಕರೆ ಕಾರ್ಖಾನೆಯ ಬರುವ ಮುಂದಿನ ಚುನಾವಣೆ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ.
ಸುರಕ್ಷಾ ದಾಖಲೆಗಳ ಕಚೇರಿ.
ಈ ರೆವೆನ್ಯೂ ರೆಕಾರ್ಡ್ಸ್ ಬಗ್ಗೆ ಭಾಳಷ್ಟು ದಿವಸದಿಂದ ಕಿತ್ತೂರು ಜನತೆಯ ಒಂದು ಆಗ್ರಹ ಕೂಡ ಇತ್ತು, ಆಗಲೇಬೇಕಾಗಿತ್ತು. ಸುಮಾರು 2013ರಿಂದ ಇಲ್ಲಿ ಮಟ್ಟ ಅಲ್ಲೂ ಹೊಸ ತಾಲೂಕಾದ ನಂತರ ಕೂಡ ಇವರು ಅಲೆದಾಡುವಂಥ ಟೈಮ್ ಬಂದಾಗಿರಕ್ಕಿಲ್ಲ. ಯಾಕಂದ್ರೆ ಏನ ಅಲ್ಲೋ ತಹಸೀಲ್ದಾರ್ ಆಫೀಸ್ ಇಲ್ಲಿದ್ದರೂ ಕೂಡ ರೆಕಾರ್ಡ್ಸಿಗೆ ನಾವು ಬೈಲಹೊಂಗಲಕ್ಕೆ ಹೋಗ್ಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಆದ್ರೆ ಬಹುತೇಕ ಇವತ್ತಿನಿಂದ ಎಲ್ಲ ಸಾರ್ವಜನಿಕರಾತು ಯಾರೋ ಆತು ಈ ರೆಕಾರ್ಡ್ಸಿಗೆ ಎಲ್ಲೂ ಹೋಗುವಂಥ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಎಲ್ಲ ಒಂದೇ ಸೂರಿನಲ್ಲಿ ವಿದಿನ್ ನೋ ಮಿನಿಟ್ಸ್ ಅವ್ರಿಗೆ ಬೇಕಾದಂಥ ರೆಕಾರ್ಡ್ಸ್ ಇಲ್ಲಿ ಕೊಡುವಂಥ ವ್ಯವಸ್ಥೆ ಕೂಡ ಇಲ್ಲಿ ಮಾಡಿದರು. ಮತ್ತು ಇವತ್ತಿನಿಂದ ಅದು ಪ್ರಾರಂಭ ಆಗ್ತದೆ.
ಸರ್, ಈಗ ನಾಳೆ ಒಂದು ರೀತಿ ಮುಖ್ಯಮಂತ್ರಿಗಳು ಸಭೆ ನಡೆಸ್ತಾ ಇರ್ತಕ್ಕಂಥದ್ದು, ಸುರ್ಜೇವಾಲಾ ಒಂದ್ ಕಡೆ ಮೀಟಿಂಗ್ ಮಾಡೋದು ಸರ್. ಆನಂತರ ಇವಾಗ ನಾಳೆ ಮುಖ್ಯಮಂತ್ರಿಗಳು ಸಭೆ ಕರೆದಿರ್ತಕ್ಕಂಥದ್ದು, ಏನೆಲ್ಲ ಪ್ರಸ್ತಾಪ ಆಗ್ಬೋದು ಸರ್ ನೀವೇ?
ಅದು ಸುರ್ಜೇವಾಲಾ ಮುಖ್ಯಮಂತ್ರಿ ಹೈಕಮಾಂಡ್, ಅದು ನಮ್ಮನ್ನು ಕೇಳಬಾರ್ದು. ಭಾಳ ಸಣ್ಣವ್ರು ನಾವು, ಇರಲಿ ಕೇಳಿದೆ ಅದಕ್ಕೆ I don't want to comment on it. ನಮ್ಮ ಕರೆದ ಉದ್ದೇಶ ನಮ್ಮ ಕ್ಷೇತ್ರದ ಬಗ್ಗೆ ನಮಗೊಂದು 10-10 ನಿಮಿಷ ಟೈಮ್ ಕೊಡ್ತೇವೆ ಅಂದರು. ನಮ್ಮ ಕ್ಷೇತ್ರಕ್ಕೆ ಏನು ಬೇಕು ನಾ ಕೇಳಕ್ಕೆ ಹೊಂಟೆವು. I am prepared for only that. ಉಳ್ಕಿದ ಕಾರ್ಬಾರಕ್ಕೆ ಹೊಂಟಿಲ್ಲ ನಾ.
ಹಂಗಲ್ಲ ಸರ್, ಈಗ ಇನ್ನೊಂದು ರಾಜಕೀಯಕ್ಕೆ ವಿಶೇಷವಾಗಿ ರಾಜ್ಯ ರಾಜಕಾರಣಕ್ಕೆ ಖರ್ಗೆ ಬರಬೇಕು ಅಂತ ಹೇಳ್ಬಿಟ್ಟು ಇದಾಗ್ತಾ ಇದೆ ಸರ್.
ಇವು ಅದು high command will decide it.
ಮಲ್ಲಿಕಾರ್ಜುನ್ ಅಲ್ಲ ಸರ್, ನೀವು ಸಹ ಒಬ್ರು
ನಾವಿಲ್ಲ, ನಾವೇನು ಹೇಳೋದಿಲ್ಲ. ಹೈಕಮಾಂಡ್ ಏನು ನಿರ್ಧಾರ ತಗೋತಾನ ಅದಕ್ಕೆ ಎಸ್.
ಅಲ್ಲ, ಈಗ ಡಿಸಿಸಿ ಬ್ಯಾಂಕ್ ಬೇರೆ ಬರ್ತಾ ಇದೆ ಸರ್ ಚುನಾವಣೆ. ಇಂಥ ಸಂದರ್ಭದಲ್ಲಿ ಒಂದು ರೀತಿ ಅವಿರೋಧ ಆಯ್ಕೆ ಆಗಬೇಕು ಅಂತ ಜಿಲ್ಲಾ ನಾಯಕರು ಪ್ರಯತ್ನ ಪಡ್ತಾರೆ ಸರ್. ಇಂಥ ಸಂದರ್ಭದಲ್ಲಿ ಕಿತ್ತೂರು ಮತ್ತು ಬೆಳಗಾವಿಯಲ್ಲಿ ಎಲೆಕ್ಷನ್ ಆಗಬೇಕು ಅಂತ ಹೇಳ್ಬಿಟ್ಟು ಒಂದು ಕಡೆ ಇದೆ.
ಒಂದು ಎಲೆಕ್ಷನ್ ನಾವು ಮಾಡಕ್ಕೆ ತಯಾರದೆವು. ವಿರೋಧ ಆದ್ರೆ ಒಳ್ಳೇದಲ್ಲ, ಮತ್ತೆ ಚಲೋ ಅಲ್ಲ.
ಅಲ್ಲ, ಈಗ ಇನ್ನೊಂದು ಸರ್, ವಿಶೇಷವಾಗಿ ಇಲ್ಲಿ ಮಾಜಿ ಸಚಿವರಾಗಿದ್ದಾರೆ ಡಿ ಬಿ ಇನಾಮದಾರ್ ಅವ್ರ ಪುತ್ರನೇ ಒಂದ್ ಕಡೆ ನಿಮ್ಮ ಆಪೋಸಿಟ್ ಕ್ಯಾಂಡಿಡೇಟ್ ಆಗ್ಬೋದು ಸರ್.
ಯಾರ ಆಕಾರ ಆಗ್ಲಿ ಮರ, ನಾವು ಅಂತೆ ಆಗವ್ರನ್ನ.
ದೊಡ್ಡವನ್ನೇ ಸ್ಪರ್ಧೆ ಮಾಡೋದು. ಹ್ಞೂ ಸರ್, ಹಾಂ ಸರ್. ಈಗ ಮಲಪ್ರಭಾ ಸಕ್ಕರೆ ಕಾರ್ಖಾನೆದು ಈ ರೀತಿ ಇದೆ ಸರ್. ವಿಶೇಷವಾಗಿ ಒಂದು ರೀತಿ ವಿಶೇಷ ಅಧಿಕಾರಿ ಆಗಿರ್ತಕ್ಕಂಥದ್ದು, ಚುನಾವಣೆಗೆ ಮುಂಚೆನೇ ಇದಾಗಿರ್ತಕ್ಕಂಥದ್ದು ಸರ್.
ನೋಡ, ಅದನ್ನ ಮಾಡಿದ್ರು ಅವ್ರು ಮತ್ತೆ ಅದಕ್ಕೆ ಸ್ಟೇ ತೊಗೊಂಬಂದು ಇದನ್ನ ಆಗೈತಿ. What ever it is, ಈ ಭಾಗದ ಕಲ್ಪವೃಕ್ಷ ಅದು. ಯಾವುದೋ ಪರಿಸ್ಥಿತಿ ಏನೇನೋ ತಪ್ಪ ನಿರ್ಧಾರ ತಗೊಂಡಿದ್ರಿಂದ ಇವತ್ತು ಆ ಫ್ಯಾಕ್ಟ್ರಿಗೆ ಈ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಬಟ್ ನಾನು ಮೊನ್ನೆ ಸಕ್ಕರೆ ಸಚಿವರಿಗೂ ಮತ್ತು ಮುಖ್ಯಮಂತ್ರಿಗಳು ಕೂಡ ಜೊತೆಯಲ್ಲಿ ಮಾತಾಡಿದ್ದೇನೆ ಹೋದ ವಾರ. ಅದನ್ನ ಏನಾರ ಮಾಡಕ್ಕೆ ಅದಕ್ಕೊಂದು ಸ್ಪರ್ಶ ಕೊಟ್ಟು ಅದನ್ನ ಜೀವಂತವಾಗಿ ಇಡಕ್ಕೆ ನೀವು ಸರ್ಕಾರದಿಂದ ಅದಕ್ಕೆ ಏನಾರು ಹೆಲ್ಪ್ ಮಾಡ್ಬೇಕಂದಾರು. ಡೆಫಿನೆಟ್ಲಿ ಅದಕ್ಕೆ ಏನಾರ ಮಾಡ್ತೇವೆ ಅಂತಂದಾರು. ಬರೋ ದಿವಸಗಳಲ್ಲಿ ಈ ವೀಕ್ದಾಗ ಅದನ್ನ ಫಾಲೋ ಅಪ್ ಮಾಡತ್ತೆ.
ಕೊನೆ ಪ್ರಶ್ನೆ ಸರ್, ಮಲಪ್ರಭಾ ಕುಸ್ತಿ ಬೇರೆ ಬರ್ತಾ ಇದೆ ಸರ್, ಅಕ್ಟೋಬರ್ಗೆ ಬರೋ ಚಾನ್ಸ್ ಇದೆ. ಇಂಥ ಸಂದರ್ಭದಲ್ಲಿ ನಿಮ್ಮದು ಮತ್ತು ಚಂದ್ರರಾಜ್ ಹಟ್ಟಿಹೊಳಿ ನೇತೃತ್ವದಲ್ಲಿ ಪ್ಯಾನಲ್ ಆಗಬೇಕು, ವಿಠಲ್ ಹಲಗೇಕರ್ ಅವರ ನೇತೃತ್ವದಲ್ಲಿ.
ಎಂಥದ್ದು?
ಮಲಪ್ರಭಾ ಚುನಾವಣೆಗೆ ಸರ್, ಸಕ್ಕರೆ.
ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಯಪ್ಪ ಅಂದ್ರೆ ಮೊದಲು ಜೀವಂತ ಇಡು, ಆಮೇಲೆ ಚುನಾವಣೆ.
ಹಾಂ ಸರ್.
ಯಾವ ಏಬಲ್ ಅದಾರ ಮಾಡಲಿ, ತೊಂದ್ರೆ ಇಲ್ಲ.
ಸೂಪರ್ ಸೀಡ್ ಆಗಕ್ಕಂತ ಬಿಡಲ್ಲ.
ಬಿಡಲ್ಲ, ಅದು ನೋಡ್ಬೇಕು. ಸರ್ಕಾರದ ನಿರ್ಧಾರ ಇರ್ತೈತಿ. ಸೂಪರ್ ಸೀಡ್ ಆಗಬೇಕು ಬೇಡ ಅಂತ ಅವ್ರು ಮಾಡ್ತಿರ್ತಾರು. ಬಟ್ ಇನ್ನು ಅವಧಿಯಾರ ಎಷ್ಟು ಉಳ್ದೈತಿ, ಇದ್ದಂಥ ಅವಧಿಯಾಗ ಅದನ್ನ ಸರಿ ಮಾಡ್ಕೊಂತ ಹೋಗುವಂಥ ವ್ಯವಸ್ಥೆ ಮಾಡ್ಕೊಳ್ಳೋದು.
Thank you sir. ಎಷ್ಟು ಒಟ್ಟಾರೆ ಶಕ್ತಿ ಗೊತ್ತೈತಲ್ಲ, ಮಾನ್ಯ ಶಾಸಕರಾಗಿರ್ತಕ್ಕಂಥ ಶ್ರೀ ಬಾಬಾ ಸಾಹೇಬ್ ಪಾಟೀಲ್ ಅವರ ಅಭಿಪ್ರಾಯ. ನಮಸ್ಕಾರ, thank you.
ಇದೇ ಸಂದರ್ಭದಲ್ಲಿ ಈ ಕಚೇರಿ ಮಂಜೂರು ಆಗಿದ್ದಕ್ಕೆ ಕಿತ್ತೂರು ತಾಲೂಕು ಆಡಳಿತದ ವಿರುದ್ಧ ಇಲಾಖೆಗಳ ಅಧಿಕಾರಿಗಳ ಸಮ್ಮುಖದಲ್ಲಿ ಶಾಸಕರು ಹಾಗೂ ಕಿತ್ತೂರು ತಹಸೀಲ್ದಾರ್ ಕಲ್ಲಗೌಡ ಪಾಟೀಲರನ್ನ ಸನ್ಮಾನ ಮಾಡಲಾಗಿದೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.